ನಮ್ಮ ಕರ್ನಾಟಕ ಏನು ಶುಗರ್ ಫ್ಯಾಕ್ಟ್ರಿ ಚಾಲೂ ಇಲ್ಲ ರೀ. ಅದ್ರ ಸಂಬಂಧ ನಾವು ಮೇವು ತರಕ್ಕೆ ಮಹಾರಾಷ್ಟ್ರ ಮಹಾರಾಷ್ಟ್ರ ಅಂದ್ರೆ ಏನು ಭಾಳ ದೂರ ಇಲ್ಲ ರೀ. ಇಲ್ಲೇ ನಮ್ಮ ಒಂದು ಎರಡು ಕಿಲೋಮೀಟ್ರ್ ಅಳಗುಂಡಿ ನಾಗನೂರ. ಹಿಂದಂತೂ ಕಂಡಾಪಟ್ಟಿ ಥಂಡಿ ಬಿಟ್ಟಿತ್ತು, ಮಂಜು ಬಿದ್ದಿತ್ತು. ಮುಂದೆ ಹೋದಂಗೆ ಮುಂದೆ ಹೋದಂಗೆ ಇಬ್ಬನಿ ಮತ್ತು ಅದ್ರ ಮುಂದೆ ಗಾಡಿ ಭೀ ಕಾಣಂಗಿಲ್ಲ, ಆ ನಮೂನಿ ಇತ್ತು ರೀ. ಇದು ನೋಡ್ರಿ ಹಿರಣ್ಯಕೇಶಿ ನದಿ ನಮ್ಮ ಕಡೆ. ಇದನ್ನು ದಾಟಿ ಅಂದ್ರೆ ಮಹಾರಾಷ್ಟ್ರ ಚಾಲು ರೀ. ಹಗರ ಹೊಡಿತಾನೆ ರೀ, ಯಾಕಂದ್ರೆ ಮತ್ತು ಮೊದ್ಲು ಥಂಡಿ ಹತ್ತೈತಿ, ಇಲ್ಲಿ ಒಳಗೆ ಹೋಗಿ ಬಿದ್ದೆವು ಹೊಳ್ಯಾಗಂದ. ಇದು ನೋಡಿ ಮಹಾರಾಷ್ಟ್ರ ಚಾಲು. ಇಬ್ಬನಿ ನೋಡಿ ಹೆಂಗೈತೆ ನೋಡ್ರಿ. ಮುಂದೆ ಏನೋ ಕಾಣ ಇಲ್ಲ, ಸುಮ್ಮ ಲೈಟ್ ಹಚ್ಕೊಂಡು ಹೊಡಿದಾನ ರೀ. ಅದು ಎಂಟ ಏಳು ಗಂಟೆಗೆ. ಇಲ್ಲಿ ಮುಂದೆ ಬರೋ ತನಕ ಅಂದ್ರೆ ಒಂದು ಪಡ ಚಾಲು ಇತ್ತು, ಆದ್ರೆ ಅಲ್ಲಿ ನೋಡ್ತಕ್ಕಂದ್ರೆ ಆಗಿತ್ತದ ಅಂದು ದಾಟ್ಕೊಂಡು ಮುಂದೆ ಬಂದ್ರೆ ಮುಂದೆ ಇರ್ಬೇಕಂದ. ಅದು ಎಲ್ಲಿ ಹೇಳ್ರಿ, ನಾಲ್ಕುನೂರು ದಾಟಿ ಮುಂದೆ ಬರ್ಬೇಕು ರೀ. ಇಲ್ಲಿ ಬರೋ ತನಕ ಅಂತ ನೋಡ್ರಿ ಗಾಡಿಗಳು ಇವೆಲ್ಲ ನಮ್ಮ ಗೋಟ್ರ, ಗವನಾಳ, ಕಮತ್ನೂರ ಈ ಕಡೆಯಿಂದ ಮಂದಿ ಐತ್ರಿ. ಇಲ್ಲಿ ಬರತಕ್ಕಂಥ ಕಂಡಾಪಟ್ಟಿ ಮಂದಿ ಇತ್ತು. ಕಡ್ಕೋತ ಹೋಗಕ್ಕಾಗಿಲ್ಲ ಅಂದ ಬರ್ಬರ್ ಕೇಕ್ ತಕೊಂಡ್ರಿ. ಆಮೇಲೆ ವಿಡಿಯೋ ಮಾಡಿದ ಅದನ್ನ. ಯಾಕಂದ್ರೆ ಮತ್ತೆ ಎಲ್ಲ ಹಂಗೆ ಕಡ್ಕೋತ ಕೆತ್ಕೋತ ಬಂದ್ರೆ ಸಿಗಂಗಿಲ್ಲ ಅಂದ ಬರ್ನ ಕೇಕ್ ತಕೊಂಡ್ರಿ. ನಿನ್ನೆದ ಕಡ್ದಿದ್ರಲ್ಲ ಅದು ನಿನ್ನೆ ಮೇವು ತರಕ್ಕೆ ಇಲ್ಲೇ ಬಂದಿದ್ದು ರೀ. ಅದನ್ನ ಟ್ಯಾಕ್ಟ್ರ್ ಜಗ್ಸದಾರ ನೋಡ್ರಿ. ಉಳ್ದ ವಿಡಿಯೋ ನಾಳೆ ಹಾಕ್ತೇನೆ ರೀ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.